ಮುಧೋಳ್ ರಾಯಲ್ ಸ್ಕೂಲ್ನಲ್ಲಿ ನಾವಿದ್ದೇವೆ. ನಮ್ಮ ಜೊತೆ ಒಬ್ಬರು ಮುಖ್ಯವಾದ ಅತಿಥಿಗಳಿದ್ದಾರೆ. ಸರ್ ನಮಸ್ತೆ. ಮೊದಲಿಗಾಗಿ ರಾಯಲ್ ಸ್ಕೂಲ್ಗೆ ಪ್ರಪ್ರಥಮವಾಗಿ ಭೇಟಿ ಕೊಟ್ಟಿದ್ದಾರೆ, ಹೇಗೆ ಅನಿಸ್ತಾ ಇದೆ ಸರ್?
ಇಲ್ಲ, ತುಂಬ ಅದ್ಭುತವಾದದ್ದು. ಯಾಕಂದರೆ ಇಲ್ಲಿ ರಾಯಲ್ ಸ್ಕೂಲ್ದ ಸೆಕ್ರೆಟರಿ ಆಗಲಿ, ಇವನ್ ಪ್ರಿನ್ಸಿಪಾಲ್ರು, ಮಾಸ್ಟ್ರು, ಅವ್ರಿಗೇನಿದೆ ಗೊತ್ತಾ, ಇಲ್ಲಿ ಮಕ್ಕಳು ಬೇರೆ ಕಡೆ ಹೋಗಿ ಇಷ್ಟು ಖರ್ಚು ಮಾಡಿ ಕಲೀಲಿಕ್ಕೆ ಆಗೋದಿಲ್ಲ. ನಾವು ಒಬ್ಬೊಬ್ಬರು ಬೇರೆ ಬೇರೆ ಕಡೆ ದೆಹಲಿಗೆ ಹೋಗ್ರಿ, ಬಾಂಬೆಗೆ ಹೋಗ್ರಿ, ಬೆಂಗಳೂರಿಗೆ ಹೋಗ್ರಿ, ಎಕ್ಸ್ಪರ್ಟ್ ಸ್ಕೂಲ್ಸ್ ಹೆಂಗಿದೆ, ಎಕ್ಸ್ಪರ್ಟ್ಸ್ ಹೆಂಗಿದ್ದಾರೆ, ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದುಬಿಟ್ಟು ಇಲ್ಲಿ ಟೀಚರ್ಸ್ಗೆ ಅವ್ರು ಪರಿಚಯ ಮಾಡಿಕೊಟ್ರೆ, ಈ ಟೀಚರ್ಸಿಗೆ ನಾವು ಫೀಡ್ ಏನಾದರೂ ಮಾಡಿದ್ರೆ ಒಳ್ಳೇದನ್ನ, ಇಲ್ಲಿ ನಮ್ಮ ಮಕ್ಕಳು ಅದ್ಭುತ ಆಗ್ತಾರಲ್ಲ. ಇಷ್ಟು ಮಂದಿ ಪಾಲಕರಿಗೆ ಯಾರಿಗೆ ಕಲಿಸ್ಲಿಕ್ಕೆ ಆಗೋದಿಲ್ಲ ಅನ್ನೋರು ಸಹಿತ ಅವ್ರ ಮಕ್ಕಳು ಇಡೀ ಜಗತ್ತಿಗೆ ಕಾಂಟ್ರಿಬ್ಯೂಷನ್ ಕೊಡ್ಬೋದಲ್ಲ ಅನ್ನೋವಂಥದ್ದು ಏನು ಮಾನಸಿಕ ಸ್ಥಿತಿ ಏನಿದೆ ಅಲ್ಲ ಚೇರ್ಮನ್ರಿಗೆ, it's a great thing. ಇದು ಪ್ರತಿಯೊಬ್ಬ ಊರವ್ರಿಗೂ ಇದು ಆಗ್ಬಿಟ್ರೆ, ನನ್ನ ಮಗ ರಿಚ್ ಇದ್ದೀವಿ, ನಾನು ಬಾಂಬೆ ಕಳ್ಸೀನಿ, ಡೆಲ್ಲಿ ಕಳ್ಸೀನಿ, ಇದಕ್ಕೆ ಅಲ್ಲ, ನನ್ನ ಮಗನ ಜೊತೆ ಇಲ್ಲೇ ಕಲಿಯೋ ಹಂಗೆ ಮಾಡ್ಬೋದಲ್ಲ ಅನ್ನೋಂಥ ಒಂದು ವಿಚಾರ ಏನು ಇಟ್ಕೊಂಡಾರ ಸರ್, ರಿಯಲಿ
ಆ್ಯಕ್ಚುಲಿ ಈಗಿನ ಪಾಲಕರೆಲ್ಲ ಮಕ್ಕಳ ಕೈಗೆ ಯಾವ್ದು ಅಳ್ಳಾಕತ್ತಿದ್ರೆ, ಏನೋ ಊಟ ಮಾಡಲಿಲ್ಲ ಅಂದ್ರೆ ಮೊಬೈಲ್ ಕೊಡೋದಂತ ಭಾಳ ಸಮಸ್ಯೆ ಆಗಿದೆ ಸರ್. ಅಂದ್ರೆ ಅಡಿಕ್ಟ್ ಪೂರ ಎಲ್ಲ ಮೊಬೈಲ್ಗೆಲ್ಲ ಅಡಿಕ್ಟ್ ಆಗಿಬಿಡ್ತಾರೆ. ಇಂಥ ಎಲ್ಲ ಪಾಲಕರಿಗೆ ಏನಕ್ಕೆ ಇಷ್ಟ?
ಏನಿಲ್ಲ, ಪಾಲಕರಿಗೂ ಟ್ರೈನಿಂಗ್ ಬೇಕು. ಯಾಕಂದ್ರೆ ಪಾಲಕ ಟ್ರೈನಿಂಗ್ ಇನ್ the sense ಈ ಶಬ್ದ ದೊಡ್ಡದು ಅಲ್ಲ. ನಾವು ಕೂಡಿಕಾದ ಮಕ್ಕಳು ನಮ್ಮ ಮನೆಯೊಳಗೆ ಇವತ್ತು ನನ್ನ ಮಗು ಹಿಂಗೆ ಮಾಡ್ತೀವಿ, ನನ್ನ ಮಗು ಹಿಂಗೆ ಮಾಡ್ತೀವಿ, ನನ್ನ ಮಗು ಹಿಂಗೆ ಮಾಡ್ತೀವಿ, ವಾವ್ ಅನ್ನೋದ್ರ ಜೊತೆ ನನ್ನ ಮಗು ಹಿಂಗೆ ಯಾಕೆ ಮಾಡ್ತಾರೆ ಅನ್ನೋದು ಗೊತ್ತಾಗ್ತದೆ. ನಾವು ಇವತ್ತು ಎಲ್ಲಿ ಕೂಡಿದ್ದೀವಿ, ಅವ್ವ ಅಪ್ಪ ಮೊಬೈಲ್ ಇಡ್ತಾರೆ, ಆ ಮಗು ಏನಾದ್ರೆ ಮೊಬೈಲ್ ಕೊಟ್ಕಾದ ಅಡುಗೆಗೆ ಹೋಗ್ತಾರೆ, ಮೊಬೈಲ್ ಕೊಟ್ಟಾಗ ಟಿವಿ ನೋಡ್ಲಿಕ್ಕೆ ಹೋಗ್ತಾರೆ. ತಪ್ಪು ನಾವು ಮಾಡಿ ಮಗು ನೋಡ್ತದೆ ಅಂತ ಹೇಳೋದು ತಪ್ಪು. ಮಗು ನೀವು ಆಡ್ಲಿಕ್ಕೆ ಕೊಡ್ರಿ, ಗೋಲಿ ಕೊಡ್ರಿ, ಬಗರಿ ಕೊಡ್ರಿ, ಬರೀಲಿಕ್ಕೆ ಕೊಡ್ರಿ, ಪೇಂಟ್ ಕೊಡ್ರಿ, ಯಾಕದು ಇದು ನೋಡ್ತದೆ? ಇವತ್ತು ಏನಾಗಿದೆ ಗೊತ್ತಾ, ಆಮೇಲೆ ಮನೆಯಲ್ಲಿ ಒಂದು ಬೋರ್ಡ್ ಹಾಕ್ರಿ, ಚಾಕ್ ಪೀಸ್ ಕೊಡ್ರಿ, ಅವ್ನು ಗೀಚಲಿ, ಗೀಚಿದ ಮೇಲೆ ಏನು ತೆಗ್ದಿ ಅಂತ ಹೇಳ್ರಿ, ವಾವ್ ಹೇಳ್ತಾನ ಅವನು. ಅವ ಗೀಚಿದ್ ನಮ್ಗೆ ತಿಳಿಲಿಲ್ಲ ಅಂತ ಗೀಚಬೇಡ, ಇದ್ರ ಅರ್ಥ ಅವ ಗೀಚಿಲ್ಲ, ಏನೋ ಹೊಸದನ್ನು ನೋಡಿ ಆನಂದ ಪಡ್ತಾ ಇದ್ದಾನೆ. ನಾವು ಸುಮ್ಮನೆ ಗೀಚ್ತೀವಂದ್ರೆ ಏನಾರ ಆಗ್ತಿದ್ರೆ ಗೀಚ್ತೀವಲ್ಲ, ಗೀಚೋದಲ್ಲ, ನನಗೆ ತಿಳಿಲಿಲ್ಲ ಅಂದ್ರೆ ಗೀಚೋದಂತಾರೆ. ಅಲ್ಟಿಮೇಟ್ಲಿ ಏನಾಗಿದೆ ಗೊತ್ತಾ, ಪಾಲಕರಿಗೂ ಸಹಿತ ನಮ್ಮ ಮಗ ಎಷ್ಟು ಪರ್ಸೆಂಟೇಜ್, ನಿಮ್ಮ ಮಗ ಎಷ್ಟು ಪರ್ಸೆಂಟೇಜ್, ಇದರಿಂದ ಅವ್ರಿಗೆ ಟ್ಯೂಷನ್ಗೆ ಹಾಕ್ತಾ ಇದ್ದಾರೆ, ಮಾರ್ಕ್ಸ್ ಅವ್ರಿಗೆ ಇಂಪಾರ್ಟೆಂಟ್ ಆಗಿದೆ ವಿನಃ ಅವ್ರಿಗೆ ನನ್ನ ಮಗು ನಾಳೆ 10 ವರ್ಷದ ನಂತರ ಏನು ಮಾಡಬೇಕು ಅನ್ನೋದು ನಾವು ಹಾಳು ಮಾಡ್ಕೊಂಡಿವಿ. 5 ಸೆನ್ಸರಿ ಆರ್ಗನ್ಸ್ ಇವತ್ತು ಕಣ್ಣು ನೋಡ್ತದೆ, ಎಷ್ಟು ಸೂಕ್ಷ್ಮ ಇದ್ರೂ ನೋಡ್ತದೆ, ಹೌದಾ? ಮೂಗಿಗೆ ಕಾಣೋದಿಲ್ಲ, ಆದ್ರೆ ವಾಸನೆಯಿಂದ ಹೇಳ್ತದೆ ಇದನ್ನು ತಿನ್ನಬೇಡ ಅಂತ. ಕಿವಿ ಶಬ್ದ ಕೇಳ್ಕದು ಓಡಿ ಹೋಗು ಅಥವಾ ನೋಡು ಅಥವಾ ಸುಂದರವಾಗಿದೆ ಅಂತ ಹೇಳೋದು ಕಿವಿ ಹೇಳ್ತದೆ. ಅವು ಯಾವ ಮಿಕ್ಸ್ಡ್ ಇಲ್ಲ. ಈ ಕೈ ಹೇಳ್ತದೆ ನಿಂಬೆ ಹಣ್ಣು ಹಿಂಡ್ಕೋ ಅಂತ ಹೇಳಿದ ತಕ್ಷಣ ಕೈ ಅಂತೈತಿ, ನಿಂಬೆ ಹಣ್ಣು ಎಲ್ಲ ಐತೆ ಗೊತ್ತಿಲ್ಲ. ಬ್ರೇನ್ ಹೇಳ್ತೈತೆ ಅಲ್ಲೇ ಐತೆ ನೋಡು ಅಂತ, ಕಣ್ಣು ತೋರ್ಸಂತೈತೆ, ಕಣ್ಣಿಗೆ ತೋರಿಸಿದ ಅಲ್ಲಿ ತೊಗೊಂಡ್ ಬರ್ತದೆ. ಅದೆಲ್ಲ ಬಿಟ್ಟು ಎಷ್ಟೊಂದು ಸಲ ತೋರಿಸ್ಬೇಕಲ್ಲ, ಉಪ್ಪು ಅಂತಿದ್ದೀವಿ, ಚಾಯ್ ಪಲ್ಯ ಅಂತಿದ್ದೀವಿ, ಇದು ಅಂತಿದ್ದೀವಿ, ನಂಗೆ ಆಗಂಗಿಲ್ಲ ನೋಡೋದು, ಕಣ್ಣು ಮುಚ್ಚೋದಿಲ್ಲ. ಸೇಮ್ ಥಿಂಗ್ ನಾವು ಪಾಲಕರು ಸಹಿತ ಇವತ್ತು ಸುತ್ತಲಿನ ಜನರಿಗೆ ಏನು ಅವಶ್ಯದ ಅದನ್ನು ಮಾಡ್ರಿ ಅಂದ್ರೆ ತಕ್ಷಣ ಮಾಡುವಂಥ ತಾಕತ್ತು ಯಾವಾಗ ಬರ್ತದ ಅವಾಗ ನಾವು ಮುಂದೆ ಬರ್ತೀವಿ. ಪಾಲಕರು ಈ ರಾಯಲ್ ಸ್ಕೂಲ್ಗೆ ಹಚ್ಚಿದ್ರಂದ್ರೆ ರಾಯಲ್ ಸ್ಕೂಲ್ದವ್ರ ಜವಾಬ್ದಾರಿ ಎಷ್ಟಿದೆ ಅಂದರೆ ಪ್ರತಿಯೊಂದು ಮಗುವಿನ ಸುಖ ದುಃಖ ನೋಡ್ತಾರೆ.
ಒಂಥರ ಖುಷಿ ಅನ್ಸೋ ಅಂದ್ರೆ ಅದೊಂದು ತಪಸ್ಸು ಅನ್ನೋ ಒಂದು ಸೆಂಟೆನ್ಸ್ ಇಟ್ಟು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಈ ಕಾರ್ಯಕ್ರಮ ಬಗ್ಗೆ, ಆ ಪದದ ಬಗ್ಗೆ ನಿಮ್ಮ ಮಾತು ಸರ್.
ಅದ್ಭುತವಾದ ಕಾರ್ಯಕ್ರಮ. ಯಾಕಂತಂದ್ರೆ ಇಲ್ಲಿ ಏನಾಗಿದೆ, ನೀವು IAS ಅನ್ನು, KAS ಅನ್ನು, ಮತ್ತೊಂದು ಹೈಯರ್ ಎಜುಕೇಷನ್ಸ್ ಏನೇನದ, ಹೆಂಗೆ ಟ್ರೈನಿಂಗ್ ಇರ್ತಾ ಅನ್ನುವಂಥದ್ದು ಎಕ್ಸ್ಪರ್ಟ್ಸ್ ಬಂದು ಹೇಳ್ತಾರಂದ್ರೆ ಅವ್ರು ಬರಬೇಕಾದ್ರೆ ಏನು ಕಾರಣ ಹೇಳ್ರಿ? ಇಲ್ಲಿ ಅರೇಂಜ್ಮೆಂಟ್ ಇಂಪಾರ್ಟೆಂಟ್. ಇಲ್ಲ ಬರೋದಿಲ್ಲ ಯಾರು. ನೀವು ಅಲ್ಲಿ ಬರ್ರಿ ಅಂತಾರೆ, ಹುಡುಗರಿಗೆ ಅಲ್ಲಿ ಕಳಿಸ್ರಿ ಅಂತಾರೆ. ಇಲ್ಲ, ಅವ್ರು ಬಂದ್ರೆ ಯಾಕಂದ್ರೆ ಇಲ್ಲಿ ಚೇರ್ಮನ್ ಕಳಕಳಿ ಅದ, ಇಲ್ಲಿಂದ ಅಲ್ಲಿ ಖರ್ಚು ಮಾಡ್ಕೊಂಡು ಹುಡುಗರಿಗೆ ಬರ್ಲಿಕ್ಕೆ ಆಗೋದಿಲ್ಲ, ಪಾಲಕರಿಗೆ ಬರ್ಲಿಕ್ಕೆ ಆಗೋದಿಲ್ಲ ಅಂತ ಮಾಡಿ ಮಗು ಬೆಳೆಯೋದ್ರ ಸಲುವಾಗಿ ನಾವು ಕಾಳಜಿ ಮಾಡಬೇಕು ಅನ್ನುವಂಥದ್ದು ಇವತ್ತಿನ ಕಾರ್ಯಕ್ರಮ ಇತ್ತಲ್ಲ, ರಿಯಲಿ ಅಪ್ರಿಸಿಯಬಲ್.
ಲಾಸ್ಟ್ ಕ್ವಶನ್ ಸರ್, ನಿಮ್ಮನ್ನು ನೋಡಿದ ತಕ್ಷಣ ನನಗೆ ದ.ರಾ.ಬೇಂದ್ರೆ ಅವ್ರ ನೆನಪಾಯ್ತು. ದ.ರಾ.ಬೇಂದ್ರೆ ಅವ್ರಿಗೂ ನಿಮಗೂ ಇರುವಂಥ ಒಡನಾಟ, ಅವ್ರ ಬಗ್ಗೆ ಒಂದೆರಡು ಮಾತು ಸರ್.
ಬೇಂದ್ರೆಯವರ ಸಂಪರ್ಕ ಬಂದ ನಂತರ ನಾನು ಎಷ್ಟು ಬದಲಾಗ್ಬಿಟ್ಟೆ ಅಂದರೆ, ಅವ್ರೇನು ಹೇಳ್ತಾರೆ, ನಾವು ಯಾರನ್ನ ನೋಡ್ಬೇಕಾದ್ರೆ ಹೊರಗಂಡ್ಲೆ ನೋಡ್ತೀವಿ. ಅಲ್ಲಪ್ಪ, ಹೊರಗಣ್ಣು ಬೇರೆ, ಒಳಗಣ್ಣು ಬೇರೆ, ತಿಳಿಗಣ್ಣು ಬೇರೆ, ಓರಿಗಣ್ಣು ಬೇರೆ, ವಿಶಾಲ ಕಣ್ಣು ಬೇರೆ. ನೀವು ಯಾವ ಲೆವೆಲದ ಕಣ್ಣಿನಿಂದ ನೋಡ್ತೀರಿ ಆ ಲೆವೆಲದ ಆ ಮನುಷ್ಯ ಕಾಣ್ತಾನ. ಪ್ರತಿಯೊಬ್ಬರಲ್ಲಿ ಅದ್ಭುತ ಶಕ್ತಿ ಅದೇ, ಅದನ್ನ ನೋಡೋ ಕಣ್ಣು ಬೆಳೆಸ್ಕೋಬೇಕು ವಿನಃ ಹೊರಗಣ್ಣಿಂದ ನಾವು ನಿರ್ಣಯ ಮಾಡಬೇಡ್ರಿ. ಅವ ಏನು ಮಾಡ್ತಾನ, DCನ ನಮಸ್ಕಾರ ಸಾಹೇಬ್ರ, ಅವನ ಮಾಸ್ತರ ಕೂಡ್ರಿ ಮಾಸ್ತರ ಅನ್ಬೇಡಪ್ಪ. ಪ್ರತಿಯೊಬ್ಬರಲ್ಲಿ ಅದ್ಭುತ ಶಕ್ತಿ ಅದ. ಇವತ್ತಿರಿ ನಮ್ಮ ಚೇರ್ಮನ್ರ ತಂದೆಯವರು ಎಷ್ಟು ಸಿಂಪಲ್, ನಾ ಮಾಡೀನಿ ಅಂತ ಎಲ್ಲಿ ತೋರಿಸ್ಕೊಳ್ಳಿಲ್ಲಲ್ರಿ ಅವರು. ಇಷ್ಟು ಜಾಗ ಕೊಟ್ಟರು, ನೀ ಏನು ಮಾಡ್ತೀವಿ ಮಾಡೋ ಅಂತ ಹೇಳ್ಬೇಕಾದ್ರೆ ಮಕ್ಕಳ ಮೇಲೆ ಎಷ್ಟು ವಿಶ್ವಾಸ ಇದೆಲ್ಲ, ಇದನ್ನ ನಾವು ಯಾರು ಗುರುಸೋದಿಲ್ಲ. ಒನ್ ಥಿಂಗ್ is, Bendre ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಬೇಂದ್ರೆ ಅವ್ರಿಗೆ 102 ಸಬ್ಜೆಕ್ಟ್ ಗೊತ್ತಿತ್ತು, not only Kannada. ನಾವಿವತ್ತು ಅವ್ರ ಬಗ್ಗೆ ಏನು ಮಾಡ್ತಾ ಇದ್ದೀವಿ, ಕನ್ನಡದ ಹೊರಕವಿಗಳು, ಕನ್ನಡದ ಕವಿಗಳು, ಅವ್ರಿಗೆ ಮರಾಠಿ ಮಾತ್ರ ಮಾತೃಭಾಷೆ ಮರಾಠಿ ಕರೆಕ್ಟ್, ಆದ್ರೆ ಕನ್ನಡ ಮಾಧ್ಯಮದಲ್ಲಿ SSLCವರೆಗೂ ಕಲ್ತರು ಅನ್ನೋದು ಎಷ್ಟೋ ಮಂದಿಗೆ ಗೊತ್ತಿಲ್ಲ. ನಂತರ BA ಅವರು ತಗೊಂಡದ್ದು ಇಂಗ್ಲೀಷ್ ಅಂಡ್ ಸಂಸ್ಕೃತ ಅನ್ನೋದು ಗೊತ್ತಿಲ್ಲ. ಆ ನಂತರ ಜೈಲಿಗೆ ಹೋಗಿ ಬಂದ ನಂತರ MA ಕಲಿಬೇಕಾದ್ರೆ ಬಾಂಬೆ ಯೂನಿವರ್ಸಿಟಿಯವರಂದ್ರು ನೀವು ಒಂದು ಕನ್ನಡ ವಿಷಯ ತಗೋಬೇಕಂತ ಹೇಳಿದ್ರು. ಎಸ್, ತಗೊಂಡ್ರು. ಅದರಲ್ಲಿ ಕನ್ನಡ ಪುಸ್ತಕ ಟೆಕ್ಸ್ಟ್ಗೆ ಹಚ್ಚಿದ್ದು ಯಾವ್ದಂದ್ರೆ ಬೇಂದ್ರೆ ಅವ್ರ ಪುಸ್ತಕನ ಹಚ್ಚಿದ್ರು. ಅವ್ರ ಪುಸ್ತಕನ ಅವ್ರು MA ಕಲಿಬೇಕಾತು ಅನ್ನೋದು ನಮ್ಮ ಜನರಿಗೆ ಗೊತ್ತಿಲ್ಲ. ಆ್ಯಂಡ್ ಗ್ರೇಟ್ ಸೈಂಟಿಸ್ಟ್ ಜೊತೆ ಡಿಸ್ಕಷನ್ ಮಾಡಿದ್ದು ಗೊತ್ತಿಲ್ಲ ನಮ್ಗೆ. ಅವ್ರ ಮನೆಯೊಳಗೆ ಕೊಂಡು ಓದಿ ಸತ್ಕಾರ ಮಾಡಿ ಕೊಟ್ಟ ಹಣನ 16,000 ಪುಸ್ತಕ ತಗೊಂಡು ಓದ್ಯಾರ ಅನ್ನೋದು ನಮ್ಗೆ ಗೊತ್ತಿಲ್ಲ. ಅಂದ್ರೆ ನಾನು ಯಾಕೆ ಇದೆಲ್ಲ ಹೇಳ್ತಾ ಇದ್ದೆ ಅಂದರೆ, ಜ್ಞಾನಪೀಠ ಪ್ರಶಸ್ತಿ 73ರಲ್ಲಿ ಸಿಕ್ಕಿತ್ತು ಅವ್ರಿಗೆ. ಜ್ಞಾನಪೀಠ ಎರಡನೆಯದವರು, ಅವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಇಷ್ಟೇ ಹೇಳ್ತಾ ಇದ್ವಿ ಅಲ್ಲ, ಅವ್ರು ಹೆಂಗೆ ನೋಡ್ತಿದ್ರು. ನಾವು ಒಂದ್ಸಲ ಕೇಳಿದೆ, ಬಿತ್ತಿದರು ಕಾಳು ಹನಿ ಹನಿಯಾಗಿ ಕೊಡ್ತಾಳ ತಾಯಿ ತೆನಿ ತೆನಿಯಾಗಿ ಅಂತ ಬರೆದ್ರಲ್ಲ, ಹನಿ ಹನಿ ತೆನಿ ತೆನಿ ಅನ್ನೋಕೆ ಬರೆದ್ರೇನು ಅಂದೆ. <laughs> ಇಲ್ಲ ಇಲ್ಲ, ನನ್ನ ಜೊತೆ ಎಷ್ಟು ಕ್ಲೋಸ್ ಇದ್ರು ಅಂದ್ರೆ, ಎಷ್ಟು ಖುಷಿಯಿಂದ ಮಾತಾಡ್ತಿದ್ರು ಅವ್ರಂದ್ರೆ ಅನ್ಇಮ್ಯಾಜಿನಬಲ್. ಅಲ್ಲ ಅಂದ್ರೆ ಮತ್ತೆ ಹೆಂಗೆ ತಿಳ್ಕೊ, ಯಾರಿಗಾರ ಜಡ್ಡಾಗಿದ್ರೆ ಅಥವಾ ಆರಾಮಿಲ್ಲಿದ್ರೆ ಅವ್ರಿಗೆ ಹನಿ ಹನಿಯಾಗಿ ಕೊಡ್ತಾರೋ ಏನು ಹೋಳ್ಗೆ ಮಾಡ್ಕೊಂಡು ಒಯ್ದು ಕೊಡ್ತಾರಪ್ಪ ಅಂದ್ರೆ, ಏ ಹನಿ ಹನಿಯಾಗಿ ಡ್ರಾಪ್ಸ್ ಕೊಡ್ತಾರ ಅಂದೆ. ಹಾಂ, ಈಗ ತಿಳ್ಕೊ, ನಾ ಯಾಕೆ ಬರ್ದೆ ಹನಿ ಹನಿ ಅಂದರೆ, ಈಗ ಮಳೆಗಾಲದೊಳಗೆ ಎಲ್ಲಿ ನೋಡಿದಲ್ಲೂ ಹಸಿರು ಇರ್ತದೆ, ನೋ ಪ್ರಾಬ್ಲಮ್, ಚಂದ ಕಾಣುತ್ತೆ. ಚಳಿಗಾಲ ಚಾಲು ಆದ ಕೂಡ ಎಲೆ ಎಲ್ಲ ಉದುರಿಸ್ಬಿಡ್ತಾವ, ಬಾಡಿ ನಿಂತು ಬಿಡ್ತಾವ ಎಲ್ಲ. ಅದ ಕಸ ಹೊಡೆಯೋರು ಇಲ್ಲ, ನೇಚರ ಹೊಡಿತದ, ಗಾಳಿ ತೊಗೊಂಡ್ಕದ ಸುರುಳಿ ಗಾಳಿ, ಇವನ್ ತೊಗೊಂಡು ಸುಂಟ್ರ ಗಾಳಿ ಎಲ್ಲ ಮಾಡಿದ ಹೂವಿನ ಗಾಳಿ. ಆದ್ಮೇಲೆ ಏನಿಸ್ತದೆ, ಬಿಸಿಲು ಚಾಲು ಆಗ್ತದೆ. ಯಪ್ಪ ಸಾಕಾಗೋತ್ಲೆಪ್ಪ, ಮಳಿನೇ ಇಲ್ಲಲೇಪ್ಪ, ಹೊರಗೆ ಬಂದು ಮಲಗಲಿಕತ್ತಾರ, ಅಲ್ಲಿಯೂ ಬಿಸಿಲು, ಒಳಗೆ ಕೂಡ್ಲಿಕ್ಕಾಗೋಲ್ತು, ಒದ್ದಾಡ್ಲಿಕ್ಕೆ ಚಾಲು ಮಾಡ್ತಾರೆ, ಮಳೆ ಆಗ್ಬೇಕು, ಮಳೆ ಆಗ್ಬೇಕು, ಮಳೆ. ಎಸ್, ನೇಚರ್ ಅಂತದ್ದು ಈಗ ಅವಶ್ಯ ಅದಲ್ಲ.
ಕೊಡ್ತೀನಿ. ಅವು ಗುಡುಗು ಚಾಲು ಆಗ್ತದೆ. ಗುಡುಗು ಚಾಲು ಆದ ಇನ್ನು ಮಳೆ ಬರ್ತದೆ ಇವತ್ತ ಅಂತಾರೆ. ಅಷ್ಟಕ್ಕೆ ಬಿಡೋದಿಲ್ಲ, ನೀವು ಎಲ್ಲೆಲ್ಲಿದ್ದೀರಿ ಅವ್ರು ಇಮಿಡಿಯೇಟ್ಲಿ ನಿಮ್ಮ ನಿಮ್ಮ ಮನೆ ಸೇರ್ಕೊಳ್ರಿ ಅಂತ ಒಂದೆರಡು ಮಿಂಚು ಹೊಡಿತದೆ. ಏ ಬರೋದು ಗ್ಯಾರಂಟಿ, ಯಾಕಂದ್ರೆ ಮೋಡ ಎಷ್ಟು ಅದಾವ ಈ ಸಲ ಅಂತ ಶೀಟ್ಲಿ ಬೀಳ್ತಾವ ಒಂದೆರಡು, ಬರೋದು ಗ್ಯಾರಂಟಿ ಅಂದ್ಕೊಳ್ಳಿ. ಯಾರ ಮನ್ಯಾಗ ಇಕ್ಕಿರ್ತೀರಿ ಎಲ್ಲರೂ ಇರ್ತೀರಿ. ಒಂದ್ ತಾಸು ರಪ್ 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 ಮಳಿ ಹೆಂಗೆ ಹೊಡಿತದೆ ಅಂದ್ರೆ ನಾವು ಸಿಕ್ಕಿದ್ರೆ ಮನಿನ ಮುಟ್ತಿದ್ದಿಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಹೊಡಿತದೆ. ಒಂದ್ ತಾಸು ಆದ್ಮೇಲೆ ಚಾ ಕುಡ್ದು ಹೋಗ್ರಿ ಅವ್ರು ಕರೆದವ್ರಿ ಅಂತಾರಲ್ಲ, ಬಾಗ್ಲ ತೆಗೆದು ನೋಡಿದ್ರೆ ನೀವಂತೀರಿ ಏನ್ರಿ ಒಂದ್ ತಾಸು ಮಳಿ ಹೆಂಗ್ ಹೊಡಿತೆ, ಮಳಿನ ಆದಂಗ ಅನ್ಸ್ಕೊಳ್ತ ನೋಡ. ಯಾಕಂದ್ರೆ ಭೂಮಿ ನೀರ್ ಹಿಂಡ್ಕೊಬಿಟ್ಟೈತೆ, ಗಟಾರದಿಂದ ನೀರ್ ಹರಿದು ಹೋಗ್ಬಿಟ್ಟೈತೆ, ಒಣಗಿ ಹೋಗೈತೆ. ಆವಾಗ ರೈತ ಅಂತಾನ, ಅಮ್ಮ ನೀ ಸೊರಿಗೆ ಹೋಗಿ ಅಮ್ಮ, ಬರೇ ನೀರ್ ಕುಡಿಬೇಡಮ್ಮ, ಏನಾದ್ರೂ ಸ್ವಲ್ಪ ತಿಂದು ಕಾದ್ ನೀರ್ ಕುಡಿಯಮ್ಮ, ಯಾಕಂದ್ರೆ ಎಲ್ಲ ಬಿರುಕು ಬಿಟ್ಬಿಟ್ಟೈತಿನಲ್ಲ. ಅಮ್ಮ ನೀ ಸೊರಿಗೆ ಹೋಗಿ ಅಮ್ಮ, ವೀಕ್ ಇದ್ದೀಯಮ್ಮ, ಏನಾರು ತಿಂದು ನೀರು ಕುಡಿ, ಬರೇ ನೀರ್ ಕುಡಿಬೇಡಮ್ಮ ಅಂದು ರಂಟಿ ಹೋಯ್ತಾನ. ಅಮ್ಮ ನಿನ್ ಬಾಯಿಯಲ್ಲಿ ನಂಗೆ ಗೊತ್ತಿಲ್ಲ ಅಂತ ರಂಟಿ ಹಿಂಗೆ ಹುಡಿದ್ಕೊಳ್ಳಿನ ಎರಡು ತುಟಿ ಓಪನ್ ಆಗ್ತಾವಂತ. ಅಮ್ಮ ಇದು ನಿನ್ ಬಾಯಿ ಅಂತ ತಿಳ್ಕೊಳ್ತೀನಮ್ಮ ಅಂದು ಹನಿ ಹನಿಯಾಗಿ ಕಾಳು ಕೊಡ್ತಾನಂತ. ಮುಷ್ಟಿಲಿ ಹಾಕೋದಿಲ್ಲ, ಹನಿ ಹನಿಯಾಗಿ ಡ್ರಾಪ್ ಬೈ ಡ್ರಾಪ್ ಒಂದೊಂದು ಹನಿ ಒಂದೊಂದು ಹನಿ ಕೊಟ್ಕೊಳ್ಳಿ. ಅಮ್ಮ ಅಂತಾಳಂತ, ಎಂಥ ಮಗನಪ್ಪ ನೀನು, ಅಮ್ಮನ ಹಸಿವೆ ಅರ್ಥ ಆಗ್ತದಲ್ಲೋ ನಿನಗೆ, ನಿನಗೆ ನಾನು ಕೊಟ್ರೆ ನೀ ಎಲ್ಲರಿಗೂ ಕೊಡುಗೈ ಅದ ನಿನಗೆ, you are great, ಅದಕ್ಕೆ ನಿನ್ನ ಕೈ ಖಾಲಿ ಆಗಬಾರ್ದಪ್ಪ ಅಂತ ಒಂದೊಂದು ಹನಿಗೆ ಒಂದೊಂದು ತೆನಿ ಕೊಡ್ತಾಳಂತಕ್ಕೆ. So beautiful. ಅಂದ್ರೆ ಬೇಂದ್ರೆ ಕವನ ನಮ್ಗೆ ಯಾಕೆ ಅರ್ಥ ಆಗೋದಿಲ್ಲ ಅಂದ್ರೆ ಅವನು ಒಳಗೆ ನಾವು ಹೋಗಿ ನೋಡೋದಿಲ್ಲ. ಆದ್ರಿಂದ these are the things.
ನಾವಂತರೂ ದ.ರಾ.ಬೇಂದ್ರೆ ಅವ್ರು ನೋಡಿಲ್ಲ, SureshKulakarni sir ನೋಡಿದ್ರೆ ದ.ರಾ.ಬೇಂದ್ರೆ ಅವರೇ ಅನ್ಸುತ್ತಾರೆ. ಇದು SureshKulakarni sir ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Avinash Koshti, Run TV News, Mudhol.
ಕಳೆದ 25 ವರ್ಷಗಳ ಅನುಭವದೊಂದಿಗೆ ಮುಧೋಳದಲ್ಲಿ ಇದೇ ಮೊದಲ ಬಾರಿಗೆ ಅತಿಥಿ ಗ್ರ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಶುಭಾರಂಭಗೊಂಡಿದೆ. ನಮ್ಮಲ್ಲಿ ಗ್ರಾಹಕರ ರುಚಿಗೆ ತಕ್ಕಂತೆ ವೆಜ್ ಅಂಡ್ ನಾನ್ ವೆಜ್ 275ಕ್ಕೂ ಹೆಚ್ಚು ಐಟಂಗಳು ಲಭ್ಯ ಇವೆ. ಚಿಕನ್ ಬಿರಿಯಾನಿ, ದಮ್ ಬಿರಿಯಾನಿ, ಮಟನ್ ಬಿರಿಯಾನಿ, ಅಂಡಾ curry, chicken kebab, chicken manchuri, mutton kadai ಲಭ್ಯ. ವಿವಿಧ ಸೂಪ್, ಎಲ್ಲ ರೀತಿಯ ವೆಜ್ ಐಟಂಗಳೊಂದಿಗೆ fully AC restaurant, cool drinks and ice cream ಕೂಡ ಸಿಗುತ್ತೆ. ತ್ವರಿತಗತಿಯ ಸರ್ವ್ ಮಾಡುವ ಲೇಡಿ ವೇಟರ್ಗಳ ಸರ್ವಿಸ್. ಇನ್ನೇಕೆ ತಡ, ಇಂದೇ ಭೇಟಿ ಕೊಡಿ. ಹೋಟೆಲ್ ಅತಿಥಿ ಗ್ರ್ಯಾಂಡ್, ರನ್ನ circle, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.